ರಾಜ್ಯಪಾಲರು ಬಿಜೆಂಟ್ರ ಬಿಜೆಪಿಯ agent ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಅವರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇನ್ನೊಂದು ಹತ್ತು ಜನರ ಮೇಲೆ ನಾನು ರಾಜ್ಯಪಾಲರಿಗೆ ಮನವಿ ಕೊಡ್ತೇನೆ, F I R ಮಾಡಿ prosecution ಅವಕಾಶ ಕೊಡಿ, ಅವರು ಕರಪ್ಷನ್ ಮಾಡಿದ್ದಾರೆ ಅಂತ ಇನ್ನೊಂದು ಹತ್ತು ದಾಖಲೆಗಳನ್ನು ಕೊಡ್ತಾನೆ.
And uh, the Muda scam also, there is no debate. So let them, uh, given a chance, they can debate about it. Now they are coming out and telling that uh, B J P is uh, doing this, governor is doing this. That's not right.
ರಾಜ್ಯಪಾಲರು ಕೊಡ್ತಾರಾ? ನಾನು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಒಂದು ಈ ರೀತಿಯ ಘಟನೆ ಬೆಂಕಿ ಬರದೆ ಹೊಗೆ ಆಡಲ್ಲ. ಬೆಂಕಿ ಬಂದಿದೆ ಅಂತೂ ಆಗಿ ಹಿಡಿದದಂತೂ ಸತ್ಯ, ಇಲ್ಲದೆ ಹೊಗೆ ಬರುತ್ತಾ ಇರಲಿಲ್ಲ. ಹಾಗಾಗಿ ಇಷ್ಟೇ ಏನು ಅಂತ ಹೇಳಿದ್ರೆ, ರಾಜ್ಯಪಾಲರು ಬಿ ಜೆ ಪಿ ಏಜೆಂಟ್ ಥರ ವರ್ತನೆ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳುವಂಥದ್ದು, ಅವರು ಸಿದ್ದರಾಮಯ್ಯರನ್ನು ಬಚಾವ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಮನಸ್ಸಿನ ಒಳಗಡೆ ಕೆಲವಾರು ಕಾಂಗ್ರೆಸ್ನ ನಾಯಕರುಗಳು ಖುಷಿ ಪಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಹೋಗ್ತಾರೆ ಅಂತ ಹೇಳೋದು ಖುಷಿ ಪಡ್ತಾ ಇರ್ಬೋದು. ಆದರೆ ರಾಜ್ಯಪಾಲರು ನ್ಯಾಯಯುತವಾಗಿ ತನಿಖೆಯನ್ನು ಮಾಡಿ ಅವರು ಮಾಡುವಂಥದ್ದು. ನಾಳೆ ಬಿ ಜೆ ಪಿಯವರು ಹೇಳಿದ ಕೂಡಲೇ ಹಾಗೆ ಘಟನೆಗಳಾಗದೆ ಯಾರ ಮೇಲೆ ಗೂಬೆ ಕೂರಿಸ್ಕೊಳ್ಳಿಕ್ಕೂ ಆಗಲ್ಲ. ಅಷ್ಟನ್ನು ಇವರು ತಿಳ್ಕೊಳ್ಬೇಕು. ಮತ್ತು ಕಾಂಗ್ರೆಸ್ನ ಎನ್ ಡಿ ಎ ಇವತ್ತು ಭ್ರಷ್ಟಾಚಾರದ ಎನ್ ಡಿ ಎ ಅಂತ ಹೇಳೋದು ಸಾಬೀತಾಗಿದೆ. ಭ್ರಷ್ಟಾಚಾರದ ಡಿ ಎನ್ ಎ, ಕಾಂಗ್ರೆಸ್ನ ಡಿ ಎನ್ ಎ ಭ್ರಷ್ಟಾಚಾರದ್ದು ಅಂತೇಳಿ ಇವತ್ತು ಸಾಬೀತಾಗಿದೆ. ಯಾಕೆ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರುಗಳಾದಂಥ ಸುರ್ಜೇವಾಲ ಅವರು, ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರಾದಂಥ ವೇಣುಗೋಪಾಲ್ ಅವರು ಬಂದು ಮುಖ್ಯಮಂತ್ರಿಗಳ ಒಟ್ಟಿಗೆ ನಿಲ್ಲಬೇಕು ನೀವು ಅಂತೇಳಿ, ಭ್ರಷ್ಟಾಚಾರದ ಪರ ನಿಲ್ಲಿ ಅಂತೇಳಿ ಅವರೇ ಮೇಲ್ಕೂತವರು ಬಂದು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವ ಮಟ್ಟದ ಡಿ ಎನ್ ಎ ಹೊಂದಿದ್ದೀರಿ ನೀವು? ಕಾಂಗ್ರೆಸ್ ಯಾವ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ? ಅದಕ್ಕಾಗಿ ನಾನು ಸಿದ್ದರಾಮಯ್ಯವರೇ, ನೀವು ರಾಜೀನಾಮೆಯನ್ನು ಕೊಟ್ಟು ನಿಮ್ಮ ಗೌರವವನ್ನು ಉಳಿಸ್ಕೊಳ್ಳಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲ ತನಿಖೆಗಳಾದ ನಂತರ ನಿಮ್ಮನ್ನು ಕಿತ್ತು ಒಗೆಯುವಂಥ ಪರಿಸ್ಥಿತಿ ಬಂದಾಗ ಆಗ ತಲೆ ಮೇಲೆ ಕೈ ಇಟ್ಟುಕೊಂಡು ನಾನು ಅವತ್ತೇ ರಾಜೀನಾಮೆ ಕೊಟ್ಕೊಳ್ಬೋದಿತ್ತು, ನಾನು ಸ್ವಲ್ಪ ಮರ್ಯಾದೆ ಉಳಿಸ್ಕೊಳ್ಬೋದಿತ್ತು ಅಂಥೇಳಿ ಅವರಿಗೆ ಭಾವನೆಗಳು ಬರ್ತದೆ. ಅದಕ್ಕಾಗಿ ಸಿದ್ದರಾಮಯ್ಯವರೇ, ದಯವಿಟ್ಟು ಕುರ್ಚಿ ಬಿಟ್ಟು ಬಿಡಿ.
Has given uh, a go ahead for the prosecution against uh, Chief Minister of Karnataka, Mister Siddaramaiah, uh, looking into all the complaints received and uh, uh, making some uh, preliminary inquiry into the issue.
Karnataka ರಾಜ್ಯದಲ್ಲಿ ರಾಜಕೀಯದ ಬೆಳವಣಿಗೆಯಲ್ಲಿ ಆದಂಥ ಘಟನೆಗಳನ್ನು ನೋಡಿದ್ರೆ ಇವತ್ತು Karnataka ಇಡೀ ದೇಶದಲ್ಲಿ ಎಲ್ಲೋ ಒಂದು ಕಡೆ ಕರ್ನಾಟಕಕ್ಕೆ ಭಾಳ ದೊಡ್ಡ ರೀತಿಯ ಕಪ್ಪು ಚುಕ್ಕೆಯನ್ನು ನಾವು ಕಾಣ್ತಾ ಇದ್ದೇವೆ.
He has found it right that a prosecution should happen.
ಅದು ಕೂಡ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರ ಮುಖಾಂತರ ರಾಜ್ಯದ ಜನತೆ ಇವತ್ತು ಅದನ್ನು ನೋಡ್ತಾ ಇದ್ದೇವೆ ಅಂತೇಳಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ.
Meanwhile, uh, Siddaramaiah is refusing to step down. He has even told that I will go into the jail if I put in the jail, I'll go into the jail. And he, is, he has given indication that he is planning to rule the state from inside the jail also.
ಇವತ್ತು ಮೂಡದ ಹಗರಣದಲ್ಲಿ ಸಿದ್ದರಾಮಯ್ಯವರು ಭಾಗಿಯಾಗಿ ಅದರಲ್ಲಿ ಸಿದ್ದರಾಮಯ್ಯವರ ಧರ್ಮಪತ್ನಿ ಹದಿನಾಲ್ಕು ಸೈಟನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಬೇರೆ ಬೇರೆ ಸಾರ್ವಜನಿಕ ರಂಗ ಮತ್ತು ಬೇರೆ ಬೇರೆ ಇಲಾ ವರ್ಗದವರು ಜನರು ಮತ್ತು Bharatiya Janata Party, J D S ಎಲ್ಲರೂ ಪಾದಯಾತ್ರೆಯ ಪ್ರತಿಭಟನೆ ಮಾಡಿದ್ದು ಮಾಧ್ಯಮದವರು ನೋಡಿದ್ದೀರಿ, ರಾಜ್ಯದ ಜನತೆ ನೋಡಿದ್ದಾರೆ.
That's what uh, he has been uh, uh, telling, uh, rather indicating rather. See, all there have been many chief ministers in our country. Wherever a, a prosecution has been moved against a certain they have stepped down from their post and they have allowed for a free and fair investigation. Siddaramaiah, if he is Siddaramaiah, if he is uh, innocent, then let the agencies decide.
ಹಾಗಿರುವಾಗ ಈ ಘಟನೆ ಕೂಲಂಕುಷವಾಗಿ ಎಲ್ಲ ಮಾಹಿತಿಗಳನ್ನು ಪಡ್ಕೊಂಡು
I don't think he is innocent, they can fabricate evidences and all. So you should let the agencies do a thorough search, thorough investigation.
ಅವರು Abram ಅಂತೇಳುವರು ಹಾಗೆ ಎರಡು ಮೂರು ಜನರು ಕೋರ್ಟಿಗೆ ತಮ್ಮ ಅರ್ಜಿಯನ್ನು ಸಲ್ಲಿಸಿ ಮುಖ್ಯಮಂತ್ರಿಗಳ ವಿರುದ್ಧ ಅವರಿಗೆ ತನಿಖೆಗೆ
And if he is right and uh, in the sense if he is innocent, he can come back to power. But now he is holding uh, right now to his seat and is claiming Like Arvind Kejriwal, uh, showing all indications of going into the jail and uh, being a C M uh, ruling the state from the jail.
court ಅವಕಾಶಗಳನ್ನು ಅವರು ಕೋರಿದ್ರು. ಅವಾಗ ಮುಖ್ಯಮಂತ್ರಿಗಳ ವಿರುದ್ಧ ಕೋರ್ಟಿಗೆ ತನಿಖೆಗೆ ಅವಕಾಶ ಕೊಡಬೇಕು ಅಂತೇಳಿ ಆದರೆ ರಾಜ್ಯಪಾಲರ ಅನುಮತಿ ಬಹಳ ಮುಖ್ಯ.
It is an insult for the people of Karnataka also.
ಹಾಗಾಗಿ ಅವರೆಲ್ಲರೂ ರಾಜ್ಯಪಾಲರಿಗೆ ಎಲ್ಲ ಸತ್ಯಾಸತ್ಯದ ವಿಚಾರವನ್ನು ಇಟ್ಟುಕೊಂಡು ರಾಜ್ಯಪಾಲರಿಗೆ ಇವತ್ತು ಅವರು ಅವರು ಕೂಡ ಮನವಿಯನ್ನು ಮಾಡಿದ್ದಾರೆ.
See, we have been demanding for the resignation of C M because he himself has agreed that eighty-two crores uh, corruption case in the assembly only he has agreed when it came to Valmiki.
ಈ ರಾಜ್ಯಪಾಲರ ಅವರ ರಾಜ್ಯಪಾಲರ ಕಚೇರಿ ಅಲ್ಲಿ ಕೂಡ ಬೇಕಿದ್ದಷ್ಟು ತಜ್ಞರಿದ್ದಾರೆ. ಅವರ ಹತ್ರ ಕೂಡ ತುಂಬ ರೀತಿಯ ಮಾಹಿತಿಗಳನ್ನು ಅವರು ಸಂಗ್ರಹಿಸಿಕೊಂಡು ಅದರ ಸಾಧಕ ಬಾಧಕಗಳನ್ನು ನೋಡಿ ಅವರು ಪ್ರಾಸಿಕ್ಯೂಷನನ್ನು ಸಿದ್ದರಾಮಯ್ಯರ against ಅವರು ಕೋರ್ಟ್ನಲ್ಲಿ ತನಿಖೆಯನ್ನು ಅವರು ಮಾಡಬಹುದು ಅಂತ ಹೇಳುವಂಥ ಆದೇಶವನ್ನು ಇವತ್ತು ಕೊಟ್ಟಿದ್ದಾರೆ.
When it came to the MUDA issue, they didn't even debate. They didn't let us debate. We have applied for a debate. We moved the papers. They didn't let us debate. Now, obviously, we are asking for his uh, resignation. If he has to come out, either there should have been a debate in the assembly or let the prosecution do its uh, uh, this investigation thing and uh, let's see whether he's innocent or not.
ಹಾಗಾಗಿ ಇದು ಇವತ್ತು Siddaramaiah ಅವರು ನೂರಕ್ಕೆ ನೂರು ಇದರಲ್ಲಿ ಭಾಗಿಯಾಗಿದ್ದಾರೆ, ಅವರು ನೇರವಾಗಿ ಆರೋಪಿ ಅಂತೇಳಲಿಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ, ಇದಕ್ಕಿಂತ ದೊಡ್ಡ ಒಂದು information ಬೇರೆ ಎಲ್ಲಿಯೂ ನಮಗೆ ನೋಡಬೇಕಾಗಿಲ್ಲ.
Let him step down. We are asking for the resignation. If he has little uh, uh, what ego or whatever uh, uh, goodness left in him, step down and uh, make somebody else a C M.
ಇದಕ್ಕೆ ನಾವು ರಾಜೀನಾಮೆ ಸಿದ್ದರಾಮಯ್ಯರ ಮೇಲೆ ಆರೋಪ ಬಂದಾಗಲೇ ನಾವು ರಾಜೀನಾಮೆಯನ್ನು ಕೇಳಿದ್ದೀವಿ. ಅದರ ಮಧ್ಯೆ ರಾಜ್ಯಪಾಲರು ಅಂತ ಹೇಳಿದ್ರೆ ಘನ ರಾಜ್ಯಪಾಲರು ಈ ಎಲ್ಲ ರೀತಿಯ ದಾಖಲೆಗಳನ್ನು ನೋಡಿ ಅವರಲ್ಲೇ ಆ ಒಂದು ಕಾನೂನು ರೀತಿಯ ಸಲಹೆ ಕೊಡುವಂಥ ಒಂದು ತಂಡದ ಬೇರೆ ಬೇರೆ ಮಾಹಿತಿಗಳನ್ನು ನೋಡಿಬಿಟ್ಟು ತದನಂತರ ಅವರು ಈ ಒಂದು ಪ್ರಾಸಿಕ್ಯೂಷನ್ಗೆ ಅವಕಾಶಗಳನ್ನು ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನೂರಕ್ಕೆ ನೂರು Siddaramaiah ಇದರಲ್ಲಿ ಶಾಮೀಲು ಶಾಮೀಲಾಗಿದ್ದಾರೆ ಅಂತ ಹೇಳುವಂಥದ್ದು ನೂರಕ್ಕೆ ನೂರು ಶತ ಅವರು ಬದ್ಧ.
See, C M, uh, the Congress leaders are telling we are going to fight the They uh, if have any their legal remedies, they can uh, go ahead with that. That is not the issue. A prosecution has been given go ahead against the Chief Minister of the state, the head of the state. So the whole Karnataka knows what the Chief Minister has been doing, what the people around have been doing, what his family members have been doing.
ಹಾಗಾಗಿ ನಾನು ಇವತ್ತು ಹೇಳ್ತೇನೆ, ಸಿದ್ದರಾಮಯ್ಯವರು ಅವರಿಗೆ ಕಿಂಚಿತ್ತು ಗೌರವ ಇದ್ದಿದೆ.
The whole of Karnataka knows. It's the right time for him to step down.
ಅವರು ಈ ರಾಜ್ಯದ ರಾಜಕಾರಣದಲ್ಲಿ ಒಂದು ಈ ರೀತಿಯ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ರಾಜ್ಯವನ್ನು ಮುನ್ನಡೆತಿರುವಾಗ ಅವರು ರಾಜೀನಾಮೆಯನ್ನು ಕೊಟ್ಟು ಹೋದರೆ ಸ್ವಲ್ಪ ಮಟ್ಟಿಗೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಅವರಿಗೆ ಗೌರವ ಉಳಿಸ್ಕೊಳ್ಬೋದು.
And uh, and uh, the Congress leaders have been coming out and telling the statement that we are going to, uh, the governor is, uh, has been uh, pumped up by the B J P and all these things.
ಇಲ್ಲ ಅಂದರೆ ಮುಂದಿನ ದಿನದಲ್ಲಿ court ಅವರು ಆರೋಪಿ ಅಂತೇಳಿ ಮಾಡಿ ಆವಾಗ ರಾ ಅವರು ರಾಜೀನಾಮೆ ಕೊಡುವಂಥದ್ದು ಅಥವಾ ಅವರನ್ನು ಕಿತ್ತು ಹೋಗುವಂಥ ಸಂದರ್ಭ ಬಂದರೆ ಆವಾಗ ಅವರನ್ನು ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯ ಅವರೊಬ್ಬರು ಇದ್ರು ಅಂತೇಳಿ ಜನರು ನೆನಪಿಸಿಕೊಳ್ಳುವಂಥದ್ದು ಕೂಡ ಕಾಣೆ ಆಗುತ್ತೆ.
See, there is no another way of explaining this corruption for the common people. So they are blaming the B J P and the governor. They should look into themselves and they should think. They should let us debate.